Hi everyone, welcome back JR Creations. ಇವತ್ತು ಕಲೆಕ್ಷನ್ಸು ಜಾರ್ಜೆಟ್ ಫ್ಯಾಬ್ರಿಕ್ ಸ್ಯಾರೀಸು. ಎಲ್ಲರೂ ಕೇಳಿದ್ರು. ಇದು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ದೆ, ಎಲ್ಲ ಸ್ಯಾರೀಸು ಸೋಲ್ಡ್ ಔಟ್ ಆಗಿತ್ತು. ಸೊ ಅದರಿಂದ ಇವತ್ತು ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ. ಇವತ್ತು ಬಲ್ಕ್ ಕ್ವಾಂಟಿಟಿ ಅವೈಲಬಲ್ ಇದೆ. ಕಲರ್ಸ್ ಮಾತ್ರ ಫೋರ್ ಕಲರ್ಸೇ ಇರೋದು. ಲಾಸ್ಟ್ ಟೈಮ್ ಬಂದಿರೋ ಕಲರ್ಸ್ ಬಂದಿಲ್ಲ, ಇದು ಡಿಫ್ರೆಂಟಾಗಿ ಬಂದಿದೆ ಕಲರ್ಸು. ಇದೆ ಪ್ಯೂರ್ ಸೇಮ್ ಅದೇ ಥರನೇ, ಲಾಸ್ಟ್ ಟೈಮ್ ಏನು ತೋರಿಸಿದ್ನೋ ಅದೇ ಫ್ಯಾಬ್ರಿಕೆ. ಬಟ್ ಅವಾಗ ಪ್ರೈಸು ಹೈ ಇತ್ತು. ಇವಾಗ ಬಲ್ಕ್ ತಗೊಂಡಿರೋದ್ರಿಂದ ಸ್ವಲ್ಪ ಪ್ರೈಸು ಲೋ ಇದೆ. ನಿಮಗೆ ಪ್ರೈಸಸ್ ಇವತ್ತು ರೀಸನಬಲ್ ಸಿಗುತ್ತೆ. ಯಾರು ಕಲೆಕ್ಷನ್ನ ಮಿಸ್ ಮಾಡ್ಕೋಬೇಡಿ ಮತ್ತು ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇವತ್ತು ಕಲೆಕ್ಷನ್ಸ್ ಎಲ್ಲ ಬ್ಯೂಟಿಫುಲ್ ಆಗಿದೆ ಮತ್ತು ಇವತ್ತು ಪ್ರೈಸಸ್ ಅಷ್ಟೇ ತುಂಬ ಅಂದರೆ ತುಂಬ ರೀಸನಬಲ್ಲು. All over India free shipping ಇದೆ. ಮತ್ತು ಇವತ್ತು ಕಲೆಕ್ಷನ್ಸ್ ನೋಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರು ಹೊಸದಾಗಿ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನಗೆ ಸ್ಕ್ರೀನ್ಶಾಟ್ ಕಳಿಸ್ತಿದ್ದೀರಾ, ಈ ಸ್ಯಾರಿ ಅವೈಲಬಲ್ ಇದೆಯಾ ಅಂತ. ಯಾರು ಬುಕ್ಕಿಂಗ್ ಮಾಡಬೇಕೋ ಅವರು ಕಂಪಲ್ಸರಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನನಗೆ ಸ್ಕ್ರೀನ್ಶಾಟ್ ಕಳಿಸಿ. ಇವಾಗ ಕಲೆಕ್ಷನ್ಸ್ ಒನ್ ಬೈ ಒನ್ ತೋರಿಸ್ತೀನಿ ನೋಡಿ. ಫಸ್ಟ್ ಸ್ಯಾರಿ ಇದು ನಾನು ವೇರ್ ಮಾಡಿರೋದು. ಇದು ಬಾಟಲ್ ಗ್ರೀನ್ ಕಲರಲ್ಲಿ ಬಂದಿದೆ ಈ ಸ್ಯಾರಿ. ಆಲ್ ಓವರು ಸಿಲ್ವರ್ ಕಲರ್ ಜರಿ ವೀವಿಂಗ್ ಬಂದಿದೆ ನೋಡಿ. ಬಾರ್ಡರು ಸಿಲ್ವರ್ ಕಲರ್ ಜರಿಯಲ್ಲಿ ಬಂದಿದೆ ಬಾರ್ಡರು. ಮತ್ತು ಪಲ್ಲು ಈ ಥರ ಚಿಕ್ಕ ಪಲ್ಲು ಬಂದಿದೆ. ಇದು ಎಲ್ಲನೂ ಸಿಲ್ವರ್ ಕಲರಲ್ಲೇ. ಇದು ಕಾಂಬಿನೇಷನ್, ಇದು ಸೆಲ್ಫ್ ಬಂದಿದೆ. ಇದು ನೋಡಿ, ಎಲ್ಲಾನು ಆಲ್ ಓವರ್ ಸ್ಯಾರಿನೂ ಇದೇ ಥರ ಇದೆ. ಮತ್ತು ಫ್ರಿಲ್ಸು ನೋಡಿ, ಎಷ್ಟು ಫ್ರಿಲ್ಸ್ ಬಂದಿದೆ. ಎಂಥ ಹೆಲ್ತಿ ಇರೋ ಪರ್ಸನ್ಸ್ಗಾದರೂ ಆಗುತ್ತೆ. ಸ್ಯಾರಿ ಲೆಂತು 6.5 ಕಟ್ ಬರುತ್ತೆ. ಆಲ್ ಓವರ್ ಸ್ಯಾರಿನೂ ಇದೇ ಥರ ಎಲ್ಲಾನು ವೀವಿಂಗೇ ಬಂದಿರೋದು, ಯಾವುದು ಪ್ರಿಂಟ್ ಅಲ್ಲ ಇದು. ಇದು ನೆಕ್ಸ್ಟ್ ಕಲರು, ಇದು ನೇವಿ ಬ್ಲೂ ಕಲರು. ಫಸ್ಟ್ ನಾನು ವೇರ್ ಮಾಡಿರೋದು ಬಾಟಲ್ ಗ್ರೀನ್ ಕಲರು. ಇದು ನೇವಿ ಬ್ಲೂ ಕಲರ್ಗೆ ಸಿಲ್ವರ್ ಜರಿ ಕಾಂಬಿನೇಷನ್ನು. ಇದು ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಮತ್ತು ಇದಕ್ಕೆ ಬ್ಲೌಸು ಎಲ್ಲ ಸ್ಯಾರೀಸ್ಗೂ ಇದೇ ಥರ ಬರುತ್ತೆ. ಬ್ಲೌಸ್ ಫುಲ್ಲು ಬುಟಾಸ್ ಬಂದು ಮತ್ತು ಸ್ಲೀವ್ಸ್ಗೆ ಬಾರ್ಡರ್ ಬಂದಿದೆ ನೋಡಿ ಇಲ್ಲಿ. ಇದು ಅಷ್ಟೇ ಸೆಲ್ಫ್ ಕಲರ್ ಆದ್ರೂ ಡೀಸೆಂಟಾಗಿ ಬಂದಿದೆ ಬ್ಲೌಸು. ಇದು ಸ್ಟಿಚ್ ಮಾಡಿಸ್ಕೊಂಡು ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಮತ್ತು ಇದಕ್ಕೆ ಪಲ್ಲು ಈ ಥರ ಬಂದಿದೆ, ಸ್ಮಾಲ್ ಪಲ್ಲು ಸಿಲ್ವರ್ ಜರಿಯಲ್ಲಿ ಬಂದಿದೆ ನೋಡಿ. ಆಲ್ ಓವರ್ ಸ್ಯಾರಿನೂ ನಾನು ವೇರ್ ಮಾಡಿರೋ ಥರನೇ ಇರುತ್ತೆ. ಇದು ನ್ಯಾವಿ ಬ್ಲೂ ಕಲರು. ಇದು ನೆಕ್ಸ್ಟ್ ಕಲರು, ಇದು ಸ್ಕೈ ಬ್ಲೂ ಕಲರು. ಇದು ಅಷ್ಟೇ ಸೆಲ್ಫ್ ಕಲರೇ ಆದ್ರೂ ಇದು ಚೆನ್ನಾಗಿ ಕಾಣಿಸ್ತಿದೆ ಈ ಕಲರ್ ಕಾಂಬಿನೇಷನು. ಸೇಮ್ ಇದೂ ಸೇಮ್ ನಾನು ವೇರ್ ಮಾಡಿದ್ದೀನಲ್ಲ ಅದೇ ಥರ ಇದೆ. ಸೆಲ್ಫ್ ಕಲರ್ ಬಂದಿರುತ್ತೆ ಬ್ಲೌಸ್ ಎಲ್ಲಾನು, ಬುಟಾಸ್ ಬಂದು ಸ್ಲೀವ್ಸ್ಗೆ ಬಾರ್ಡರ್ ಬಂದಿರುತ್ತೆ.
ಇದು ನೆಕ್ಸ್ಟ್ ಕಲರ್, ಇದು ಪಿಸ್ತಾ ಗ್ರೀನ್ ಕಲರು. ಇದು ಇದ್ರ ಮೇಲೂ ಸಿಲ್ವರ್ ಕಲರೇ. ಎಲ್ಲ ಸ್ಯಾರೀಸ್ ಮೇಲೂ ಸಿಲ್ವರ್ ಕಲರ್ ಜರಿ ಬಂದಿದೆ. ಎಲ್ಲಾನು ವೀವಿಂಗ್ ಇದು, ಯಾವುದು ಪ್ರಿಂಟ್ ಅಲ್ಲ. ಸೇಮ್ ಎಲ್ಲ ಸ್ಯಾರೀಸ್ಗೂ ಬ್ಲೌಸ್ ಒಂದೇ ಥರ ಬಂದಿರುತ್ತೆ. ಕಲರು ಸೇಮು, ಕಾಂಟ್ರಾಸ್ಟ್ ಬಂದಿಲ್ಲ ಇದಕ್ಕೆ. ಇವತ್ತು ಕಲೆಕ್ಷನ್ಸ್ ಎಲ್ಲ ನೋಡಿದಿರಲ್ವಾ? ಎಲ್ಲ ಕಲರ್ಸು ಡಿಫ್ರೆಂಟ್ ಆಗಿ ತುಂಬ ಚೆನ್ನಾಗಿದೆ ಕಲರ್ಸು. ಸ್ಟಾಕ್ ಎಷ್ಟು ಬೇಕಂದ್ರೂ ಅವೈಲಬಲ್ ಇದೆ. ಕಲರ್ಸ್ ಮಾತ್ರ ಫೋರ್ ಕಲರ್ಸೇ ನಾನು ತೋರಿಸಿರೋದು ನಿಮಗೆ. ಮತ್ತು ಈ ಸ್ಯಾರಿ ಪ್ರೈಸ್ ಬಂದು just for 1299 with free shipping ಇದೆ. ಮತ್ತೆ ಹೇಳ್ತಿದ್ದೀನಿ, 1299 with free shipping ಇದೆ. ಈ ಸ್ಯಾರಿ price 1299 with free shipping ಇದೆ. ನಿಮಗೆ ಇವತ್ತು ಯಾವ ಕಲರ್ ಇಷ್ಟ ಆದರೂ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ಬ್ಯಾಕ್ ಸೈಡ್ 9663452819 number ಇದೆ, ನೀವು ಅದನ್ನಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಯಾವ್ದು ಬೇಕು ಅಂದರೆ ನಾವು ಅದನ್ನು ಕಳಿಸ್ಕೊಡ್ತೀವಿ. ಮತ್ತು ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅನ್ಕೊತಿದ್ದೀನಿ. ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.